ಮತ್ತು ಉನ್ನತ ಶಿಕ್ಷಣ ಸಚಿವರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಡಾಕ್ಟರ್ MC ಸುಧಾಕರಣ್ಣವರೇ ಹಾಗೂ ಈ ಒಂದು ಸಂಘದ ಅಧ್ಯಕ್ಷರಾದಂಥ VS ಮಂಜುನಾಥ್ರವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಂಥ ಈ ಭಾಗದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಚಿನ್ನಪ್ಪಣ್ಣವರೇ ಹಾಗೂ ನಮ್ಮ ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಗೋಪಾಲ್ ಮೂರ್ತಿಯವರೇ ಹಾಗೂ ಕೃಷಿ ಸಮಾಜದ ಅಧ್ಯಕ್ಷರಾದಂಥ ಗೋವಿಂದಣ್ಣವರೇ ಹಾಗೂ ನಮ್ಮ ಮುನ್ನಾಣ್ಣನವರೇ, ಮಂಜಣ್ಣವರೇ ಮತ್ತು ಮಹೇಶ್ ಅವರೇ, ಲೋಕೇಶ್ ಅವರೇ, SFCSನ ಅಧ್ಯಕ್ಷ ನಾಗರಾಜ್ ಅವರೇ ಮತ್ತು ತಿಮ್ಮರಾಯಪ್ಪನವರೇ ಮತ್ತು ಈ ಒಂದು ಸಂಘದ ಎಲ್ಲ ಗೌರವಾನ್ವಿತ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರೇ, ಹೊಸ ತಾಂತ್ರಿಕ ಸೌಲಭ್ಯದ ಅಡಿಯಲ್ಲಿ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಒಕ್ಕೂಟ ಇವತ್ತು ರೈತರಿಗೆ ಹೊಸ ಹೊಸ ತಂತ್ರಜ್ಞಾನವನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಒಕ್ಕೂಟ ಇವತ್ತು ಸುಮಾರು ನೂರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಷ್ಟೆಲ್ಲ ರೈತರಿಗೆ ಬರ್ತಕ್ಕಂಥ ಕಾರ್ಯಕ್ರಮವನ್ನು ಕೊಡಲಿಕ್ಕೆ ಇವತ್ತು ನಮ್ಮ ಆಡಳಿತ ಮಂಡಳಿ ಒಂದು ದಿಟ್ಟ ನಿರ್ಧಾರಗಳನ್ನು ತಗೊಂಡು, ಬಹುಶಃ ಹಿಂದೆ ಒಂದು ಗ್ರಾಮದಲ್ಲಿ ಹಾಲು ಹಾಕೋದು ಮತ್ತು ಅದಕ್ಕೆ ಬಿಲ್ ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು, ಇಷ್ಟೇ ಇತ್ತು. ಆದರೆ ಇವತ್ತು ಒಕ್ಕೂಟ ಸುಮಾರು 5-10 ವರ್ಷಗಳಿಂದ ಸನ್ಮಾನ್ಯ ನಂಜೇಗೌಡರವರ ನೇತೃತ್ವದಲ್ಲಿ ಈ ಒಂದು ಅಧ್ಯಕ್ಷರಾದ ಮೇಲೆ ಅವರು ಬೇರೆ ಬೇರೆ ರೈತರಿಗೆ ಸೇರ್ತಕ್ಕಂಥ, ಅಂದರೆ ಇನ್ಪುಟ್ಸ್ ಅಂತ ಹೇಳ್ತೀವಿ, ಅಂದರೆ ಅವ್ರು ಕೊಡ್ತಕ್ಕಂಥ ಮ್ಯಾಟ್ ಇರ್ಬೋದು, ಮತ್ತು ಅವರಿಗೆ ಕೊಡ್ತಕ್ಕಂಥ ಮಿಲ್ಕಿಂಗ್ ಮಿಷಿನ್ ಇರ್ಬೋದು, ಮತ್ತು ಬೇರೆ ಬೇರೆ ಎಲ್ಲ ರೀತಿಯಲ್ಲಿ ಕೊಡ್ತಕ್ಕಂಥ ಇವತ್ತು ಸಬ್ಸಿಡಿ ದರದಲ್ಲಿ ಇವತ್ತು 50% ಸಬ್ಸಿಡಿಯಲ್ಲಿ ನಾವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಕೊಡ್ತೀವಿ. ಇವತ್ತು ನಾವು ಕೂಡ ಈ ಒಂದು ವೈಜ್ಞಾನಿಕವಾಗಿ ಫ್ರೆಶ್ ಮಿಲ್ಕ್ ಪ್ರೋಗ್ರಾಮ್ ಅಂತ ಮಾಡಿದಾಗ, ಶುದ್ಧ ಹಾಲು ಕಾರ್ಯಕ್ರಮ ಮಾಡಿದ್ದಾದ್ಮೇಲೆ ಇವತ್ತು ಇನ್ಸ್ಟೆಂಟ್ ಮಿಲ್ಕ್ ಅಂದರೆ ಅಲ್ಲೇ ಸ್ಥಳೀಯವಾಗಿ ಹಾಲನ್ನು ಹಿಂಡಿ ಅದನ್ನು ಚಿಲ್ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಆಹಾರ ಭದ್ರತೆ ಕಾಯ್ದೆ ಬಂದ ಮೇಲೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಸರ್ಕಾರದ ಮುಖೇನ ಇವತ್ತು ಅವರ ಒಂದು ಕಾನೂನಿನ ಅಡಿಯಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ. ಬಹುಶಃ ಒಂದು ಇವತ್ತು ನಮ್ಮ BMC ಮಾಡಬೇಕಂದ್ರೆ ಸುಮಾರು 15 ಲಕ್ಷ ರೂಪಾಯಿ ವೆಚ್ಚ ಆಗ್ತದೆ. ಅದು ಒಕ್ಕೂಟ ನಿಮಗೆ ಈ ಒಂದು ಸಂಘಕ್ಕೆ ನೇರವಾಗಿ ಉಚಿತವಾಗಿ ಕೊಡ್ತಕ್ಕಂಥ ಸೌಲಭ್ಯ ಕೂಡ ಕೊಟ್ಟಿದೆ. ಇವತ್ತು ನಮ್ಮ ಚಿಲಿಂಗ್ಸ ಅಂದರೆ ನಮ್ಮ ಸಾಮೂಹಿಕ ಹಾಲು ಕರೆಯುವ ಕೇಂದ್ರ, ಅದು ಕೂಡ ಅಷ್ಟೇ. ಪ್ರತಿ ರೈತರು ಕೂಡ ತಮ್ಮ ಗ್ರಾಮದಲ್ಲಿರ್ತಕ್ಕಂಥ ಒಂದು ಭೂರಹಿತ ರೈತರು ಕೂಡ ಇವತ್ತು ಸಣ್ಣ ರೈತರು ಕೂಡ ಇವತ್ತು ಒಂದು ಹಸು ಇಟ್ಕೊಂಡಿದ್ರು, ಈಗ ಅದನ್ನು ಎರಡು ಹಸು ಮೂರು ಹಸು ಮಾಡ್ಕೊಂಡಿದ್ರು. ಅಂದರೆ ಅವರಿಗೆ ಭೂರಹಿತ ಇದ್ರು ಕೂಡ ಆ ಒಂದು ಪಶುಪಾಲನೆಯಿಂದ ಇವತ್ತು ಅತಿ ಹೆಚ್ಚಿನ ಹಾಲು ಉತ್ಪಾದನೆ ಮಾಡಿ ಅವರ ಒಂದು ಕುಟುಂಬಗಳನ್ನ ನಿರ್ವಹಣೆ ಮಾಡಲಿಕ್ಕೆ ಬಹಳ ಸುಲಭ ರೀತಿಯಲ್ಲಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸಾಮೂಹಿಕ ಹಾಲು ಕರೆಯುವ ಯಂತ್ರಗಳನ್ನ ಮಾಡಿದ್ವಿ. ಬಹುಶಃ ಅವರು ಎರಡು ಹಸು ಮೂರು ಹಸು ಇದ್ರು ಕೂಡ ಒಬ್ಬ ಸಣ್ಣ ಮಗು ಕರ್ಕೊಂಡು ಬಂದು ಇವತ್ತು ಹಾಲನ್ನು ಇಟ್ಕೊಂಡು ಅಲ್ಲೇ ಹೋಗ್ಬೋದು. ಅಲ್ಲಿ ಸ್ಥಳೀಯವಾಗಿ ನಮಗೆ ಫ್ಯಾಟು SNF ನಮ್ಮ ಎದುರುಗಡೆ ಗೊತ್ತಾಗ್ತದೆ, ತಮ್ಮ ಹಸುವಿನಲ್ಲಿ ಬರ್ತಕ್ಕಂಥ ಎಷ್ಟು ಗುಣಮಟ್ಟದ ಹಾಲು ಅಂತ. ಇಲ್ಲೇ ನಾವು ಅದನ್ನ ಸುಲಭವಾಗಿ ಪರಿಗಣಿಸಲಿಕ್ಕೆ ಅವಕಾಶ ಇದೆ. ನಾವು ಮನೆಯಲ್ಲಿ ನಿಂತ್ಕೊಂಡು ಬಂದ್ರೆ ಅದಕ್ಕೆ ಹಾಲು ನೀರು ಬೆರೆಸಿರ್ತೀವಿ, ಬೇರೆ ಬೇರೆ ರೀತಿಯಲ್ಲಿ ಬೆರೆಸಿರೋ ಉದ್ದೇಶ ಕೂಡ ಇವತ್ತು ತಪ್ಪಾದೆ. ಮತ್ತೆ ಶುದ್ಧ ಹಾಲನ್ನು ಪಡೀಲಿಕ್ಕೆ ಅವಕಾಶ ಅಂತ ಇವತ್ತು ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮಗಳನ್ನ ಇವತ್ತು ನಮ್ಮ ಗ್ರಾಮದಲ್ಲಿ 6 ಬಕೆಟ್ ವ್ಯವಸ್ಥೆ ಮಾಡಿದ್ದು. ಸುಮಾರು ಒಂದು ದಿವಸಕ್ಕೆ 50ರಿಂದ 60 100 ಹಸುಗಳವರೆಗೂ ಇವತ್ತು ಹಾಲು ಇಟ್ಬೋದು 2 ಹೊತ್ತಲ್ಲಿ ಕೂಡ. ಇವತ್ತು ರೈತರಿಗೆ ಅನುಕೂಲ ಆಗುವ ಉದ್ದೇಶದಿಂದ ಇವತ್ತು ಹೆಚ್ಚಿನ ಹಾಲು ಉತ್ಪಾದನೆ ಆಗಬೇಕು ಈ ಭಾಗದಲ್ಲಿ, ಈ ತಾಲೂಕಲ್ಲಿ ಅನ್ನೋ ಉದ್ದೇಶದಿಂದ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಇವತ್ತು ನಮ್ಮ ತಾಲೂಕಲ್ಲಿ ಸುಮಾರು 30 ಸಾಮೂಹಿಕ ಹಾಲು ಕರೆಯುವ ಕೇಂದ್ರಗಳನ್ನ ನಾವು ಇವತ್ತು ಸ್ಥಾಪನೆ ಮಾಡಿದ್ವಿ 10 ವರ್ಷಗಳಲ್ಲಿ. ಅದೇ ರೀತಿ BMC ಕೂಡ ಹೆಚ್ಚಿಗೆ ಮಾಡಿಕೊಟ್ಟಿದ್ದೀವಿ ಇವತ್ತು. ಏನು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಚಿಲ್ಲಿಂಗ್ ಸೆಂಟರ್ ಕ್ಲೋಸ್ ಆದ್ಮೇಲೆ ಇವತ್ತು ಅದನ್ನ ಪ್ರತಿ ಒಂದು ಗ್ರಾಮದಲ್ಲಿ ಕೂಡ ಆ ಗ್ರಾಮದ ಸಂಘದ ಹಾಲು ಉತ್ಪಾದನೆ ಮೇಲೆ ನೋಡ್ಕೊಂಡು ಇವತ್ತು ಸುಮಾರು 500 ಲೀಟರ್ ಹೆಚ್ಚಿಗೆ ಅಂದ್ರೆ ಆ ಗ್ರಾಮಕ್ಕೆ ಇವತ್ತು BMC ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಮಾಡಿದ್ವಿ. ಅದರಲ್ಲೂ ಕೂಡ ಇವತ್ತು 2 KL ಅಂದ್ರೆ 2000 ಲೀಟರ್, 3000 ಲೀಟರ್ ಮತ್ತೆ 5000 ಲೀಟರ್ ಕೊಡ್ತಕ್ಕಂಥ BMC ಕೂಡ ಇವತ್ತು ಮಾಡ್ಕೊಟ್ಟಿದ್ವಿ. ಅದೇ ರೀತಿ ಇವತ್ತು ಏನಿವತ್ತು ಹಾಲಿನ ಉತ್ಪಾದನೆ ಬಹಳ ಹೆಚ್ಚುವರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಿದ್ದೀವೋ, ರೈತರಿಗೆ ಕೊಡ್ತಕ್ಕಂಥ ದರವನ್ನು ಕೂಡ ಹೆಚ್ಚಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಇವತ್ತು ಕಡಿಮೆ ಒಂದು ವೆಚ್ಚದಲ್ಲಿ ಈ ಒಂದು ಉತ್ಪಾದನೆ ಮಾಡಬೇಕು ಮತ್ತೆ ಅದನ್ನು ಮಾರಾಟ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಏನು ಸೋಲಾರ್ ಘಟಕವನ್ನು ಕೊಡ್ತಿದೀವೋ, ಇವತ್ತು ಪ್ರತಿ ಸಂಘದಲ್ಲೂ ಕೂಡ ಒಂದು BMC ಇದ್ರೆ ಸುಮಾರು 20,000 ರೂಪಾಯಿ ಕರೆಂಟ್ ಬಿಲ್ ಬರ್ತಿದೆ ಇವತ್ತು. ಎಲ್ಲ ನಮ್ಮ BMC ಘಟಕಗಳ ಎಲ್ಲ ಸಂಘಗಳವರು ಗೊತ್ತಿವತ್ತು ವಿದ್ಯುತ್ ವೆಚ್ಚ ಒಂದು ತಿಂಗಳಿಗೆ ಪರ್ ಯೂನಿಟ್ ಕಾಸ್ಟ್ 9 ರೂಪಾಯಿ ಲೆಕ್ಕದಲ್ಲಿ ಪ್ರತಿ ವರ್ಷ ಪ್ರತಿ ತಿಂಗಳು ಕೂಡ 20,000 ರೂಪಾಯಿ ಬಿಲ್ ಬರ್ತಿದೆ. ಸೊ ಅದನ್ನು ತಪ್ಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸೋಲಾರ್ ಪ್ಯಾನಲ್ ಕೊಡ್ತೀವಿ. ಅದು ಕೂಡ ಅದರ ಒಂದು ಯೂನಿಟ್ ಕಾಸ್ಟ್ ಬಂದು 12.5 ಲಕ್ಷ. ನೀವು 2.5 ಲಕ್ಷ ಕಟ್ಟಿದ್ರೆ ಸಂಘದವರು BMC ಇರ್ತಕ್ಕಂಥವ್ರು 10 ಲಕ್ಷ ರೂಪಾಯಿ ನಾವು ಅದನ್ನು ಉಚಿತವಾಗಿ ಇವತ್ತು ಒಕ್ಕೂಟದಿಂದ ಕೊಡ್ತೀವಿ. ಕಾರಣ ಏನಂದ್ರೆ ನಿಮ್ಗೆ 10,000 ಉಳಿಕೆ ಆದ್ರೆ ತಿಂಗಳಿಗೆ ಅದನ್ನು ಹೆಚ್ಚುವರಿಯಾಗಿ ರೈತರಿಗೆ ಬಟವಾಡೆ ಮಾಡಬಹುದು ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತು ಕೂಡ ನಮ್ಮ ತಾಲೂಕಲ್ಲಿ ಪ್ರತಿ BMC ಅವರು ಕೂಡ ನಾನು ಕೇಳ್ಕೊಳ್ತಿದ್ದೀನಿ, ನಾವು ದಯವಿಟ್ಟು ಪ್ರತಿ ಸಂಘದವರು ಕೂಡ ಈ ಒಂದು ಸೋಲಾರ್ ಪ್ಯಾನೆಲ್ ಅಳವಡಿಸ್ಕೊಂಡಿದ್ದಲ್ಲಿ ಪ್ರತಿ ಸಂಘದ ಏನು ಇವತ್ತು ಕರೆಂಟ್ ಬಿಲ್ಲಿನ ಬಟವಾಡೆ ಏನು ಇವತ್ತು 20,000 ಮಾಡ್ತಿದ್ದು 10,000 ಮಾಡಲಿಕ್ಕೆ ಅವಕಾಶ ಇದೆ. 10,000 ನೇರವಾಗಿ ಇವತ್ತು ರೈತರಿಗೆ ಇವತ್ತು ಕೊಡ್ಬೋದು, ಇನ್ನು 50 ಪೈಸೆ ಜಾಸ್ತಿ ಕೊಡ್ಬೋದು, ಇಲ್ಲ ನಮ್ಮ ಸಂಘದಲ್ಲಿರ್ತಕ್ಕಂಥ ಸ್ಟಾಫ್ಗೆ ಅದನ್ನು ಸ್ಯಾಲ್ರಿಯಾಗಿ ಕೊಡ್ಬೋದು. ಆ ಉಳಿಕೆಯಾದ ಮೊತ್ತದ ರೈತರು ನೇರವಾಗಿ ಅದನ್ನು ಹಣ ಸೇರಿಸ್ಬೋದು. ಈ ತರ ಕಾರ್ಯಕ್ರಮಗಳನ್ನ ಒಕ್ಕೂಟ ಅತಿ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಾ ಇದೆ. ಕಾರಣ ರೈತರು ಉಳಿದ್ರೆ ಇವತ್ತು ಒಕ್ಕೂಟ ಉಳಿಲಿಕ್ಕೆ ಸಾಧ್ಯ, ಮತ್ತೆ ಪ್ರಗತಿ ಆಗ್ಲಿಕ್ಕೆ ಸಾಧ್ಯ ಅನ್ನೋ ಉದ್ದೇಶದಿಂದ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ತಾ ಇದೆ. ಅದೇ ರೀತಿ ಕೂಡ ನಾನು ಇವತ್ತು ಸಚಿವರ ಒಂದು ಸಮ್ಮುಖದಲ್ಲಿ ಸಚಿವರನ್ನ ಕೇಳ್ಕೊಳ್ತಿದ್ವಿ. ಇವತ್ತು ಕೋಲಾರದಲ್ಲಿ ಏನು ಇವತ್ತು ಸೋಲಾರ್ ಘಟಕವನ್ನು 70 ಕೋಟಿ ವೆಚ್ಚದಲ್ಲಿ ಮಾಡಿದಾರೋ ಅದು ಬಹುಶಃ ಎರಡೂ ಡೈರಿಗೆ ಸಂಬಂಧಪಟ್ಟಂತ ಒಂದು ವಿದ್ಯುತ್ ಬಿಲ್ ಕಡಿತ ಜಾಸ್ತಿ ಆಗಿ ಮಾಡ್ಕೋಬಹುದು ಅನ್ನೋ ಉದ್ದೇಶದಿಂದ ಇವತ್ತು 2.5 ಕೋಟಿ ರೂಪಾಯಿ ಉಳಿತಾಯ ಆಗ್ತದೆ ಅಂತ ಉದ್ದೇಶದಿಂದ ಇವತ್ತು ಆ ಘಟಕವನ್ನು ಮಾಡಿದ್ವಿ. ನಾಳೆ ನಾವು ಈ ಒಂದು ಒಕ್ಕೂಟ ಬೇರ್ಪಟ್ಟಿದ್ದಲ್ಲಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಸುಮಾರು 200 ಈ ತರ BMC ಘಟಕಗಳು ನಮ್ಮ ಜಿಲ್ಲೆಯಲ್ಲಿ.
ತಾವೇನಾದ್ರೂ ಮನಸ್ಸು ಮಾಡಿದ್ರೆ ಇವತ್ತು ಒಂದು ಸರ್ಕಾರಿ ಗೋಮಾಳದಲ್ಲಿ ನಮಗೊಂದು 20-25 ಎಕರೆ ಕೊಡಿಸಿದ್ರೆ ಬಹುಶಃ ನಾವು ಕೂಡ ಇವತ್ತು ಸೋಲಾರ್ ಪ್ಯಾನೆಲ್ ಅಳವಡಿಕೆ ಮಾಡಿಕೊಂಡು ಏನು ಪೂರ್ತಿ 100% ಇವತ್ತು ನಮ್ಮ ಏನು BMCಗಳಿಗೆ ಉಚಿತವಾಗಿ ವಿದ್ಯುತ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ಬೋದು. ಆಗ 20,000 ಕೂಡ ಇವತ್ತು ರೈತರು ಕೊಡ್ಬೋದು. ಅದು ಬಹುಶಃ ಆ ಒಂದು ಪ್ರಯತ್ನವನ್ನ ನಮ್ಮ ಸಚಿವರು ಮಾಡಿದ್ರೆ ಒಂದು 25 ಎಕರೆ ಈ ಭಾಗದಲ್ಲಿ ಕೊಡಿಸಿದ್ರೆ ನಾವು ಕೂಡ ಒಂದು 50 ಕೋಟಿ ವೆಚ್ಚದಲ್ಲಿ ಸೋಲಾರ್ ಘಟಕವನ್ನು ಸ್ಥಾಪನೆ ಮಾಡಿಕೊಂಡು ಅದರ ಅಲ್ಲಿ ಬರ್ತಕ್ಕಂಥ ಯೂನಿಟ್ ಕಾಸ್ಟ್ ಏನಿದೆ 4.5 ರೂಪಾಯಿ ಕಮ್ಮಿ ಆಗ್ತದೆ ನಮಗೆ, 9.5 ರೂಪಾಯಿ. ಅದನ್ನ ನೇರವಾಗಿ ರೈತರು ಕೊಟ್ರೆ, ಅಂದ್ರೆ ನಮ್ಮ BMC ಘಟಕಗಳಿಗೆ ಕೊಟ್ರೆ ಮುಂದಿನ ದಿವಸಗಳಲ್ಲಿ ಪ್ರತಿ ಗ್ರಾಮದಲ್ಲೂ ಕೂಡ BMC ಆಗ್ತದೆ. ಅಂದ್ರೆ 1000 ಲೀಟರ್ ಇರ್ತಕ್ಕಂಥದ್ದು ಮಾಡ್ಬೋದು, 2000 ಮಾಡ್ಬೋದು, 3000, 5000ದವರೆಗೂ ಇವತ್ತು ನಮ್ಮ BMC ಘಟಕಗಳಲ್ಲಿ ಮಾಡ್ಬೋದು. ಕಾರಣ ಇವತ್ತು ವೈಜ್ಞಾನಿಕ ರೀತಿಯಲ್ಲಿ ಬಹಳ ಮುಂದುವರಿಬೇಕು. ಇವತ್ತು ಕರೆಂಟ್ ಉತ್ಪಾದನೆ ಕೂಡ ಬಹಳ ಹೆಚ್ಚುವರಿಯಾಗಿ ನಮಗೆ ಹೊರೆ ಆಗ್ತಿದೆ. ಅದನ್ನು ತಪ್ಪಿಸ್ಲಿಕ್ಕೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ರೆ ಅದು ಕೂಡ ಸರ್ಕಾರದ ಒಂದು ನಮ್ಮ ಅವರ ಆಶೀರ್ವಾದ ಇದ್ರೆ ನಾವು ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡೋಕ್ಕೆ ಸಾಧ್ಯ. ಇವತ್ತು ಕೋಲಾರಲ್ಲಿ ಅವತ್ತು DK ಅವರು 50 ಎಕರೆ ಕೊಟ್ಟಿದ್ದ ಕಾರಣ ಇವತ್ತು ಅಲ್ಲಿ ಇವತ್ತು 70 ಕೋಟಿ ವೆಚ್ಚದಲ್ಲಿ ಇವತ್ತು ಸೋಲಾರ್ ಘಟಕವನ್ನು ಮಾಡ್ತಿದ್ದೀವಿ. ಅದೇ ರೀತಿ ಇವತ್ತು ಕೂಡ ಸಚಿವರು ಮನಸ್ಸು ಮಾಡಿದ್ರೆ, ಸಚಿವರು ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಟ್ರೆ ಎಲ್ಲರೂ ಗೋವಾಳ ವೇಸ್ಟ್ ಲ್ಯಾಂಡ್ ಅಲ್ಲಿ ನಾವು ಕೂಡ ಇದನ್ನ ನೇರವಾಗಿ ರೈತರು ಕೊಡ್ಬೋದು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ರೈತರಿಗೆ ಸಹಾಯ ಮಾಡಿದಂಗೆ ಆಗ್ತದೆ ಅನ್ನೋ ಉದ್ದೇಶದಿಂದ ಇವತ್ತು ಮಾನ್ಯ ಸಚಿವರಲ್ಲಿ ಕೂಡ ನನ್ನ ಒಂದು ಬೇಡಿಕೆಯನ್ನ ಇಡ್ತಿದ್ದೀನಿ. ಮುಂದಿನ ದಿವಸಗಳ ಸಚಿವರು ಅದಕ್ಕೆ ಸಮರ್ಪಕವಾದಂಥ ಒಂದು ಕೆಲಸವನ್ನು ಮಾಡಿಕೊಡ್ತಕ್ಕಂಥ ಒಂದು ಆಶಾಭಾವನೆಯನ್ನು ಕೂಡ ನಾವು ಹೊಂದಿದ್ದೀವಿ. ಇವತ್ತು ಈ ಕಾರ್ಯಕ್ರಮವನ್ನ ಬಂದು ತಮ್ಮ ನೇತೃತ್ವದಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮಾಡಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು 10 ವರ್ಷಗಳಿಂದ ನಾವು ಏನು ನಿರಂತರವಾಗಿ ತಮ್ಮ ಅನುಪಸ್ಥಿತಿಯಲ್ಲಿ ಮಾಡಿದ್ವೋ ಇವತ್ತು ಪ್ರತಿ ಹಂತದಲ್ಲೂ ಕೂಡ ಇವತ್ತು ಸಚಿವರನ್ನು ಕರೆದು ಇವತ್ತು ಹಾಲು ಉತ್ಪಾದನೆಯಲ್ಲಿ ಆಗ್ತಕ್ಕಂಥ ಆಗುಹೋಗುಗಳು ಮತ್ತು ವೈಜ್ಞಾನಿಕವಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ತಮಗೆ ಮನವರಿಕೆ ಮಾಡಿಕೊಡ್ಬೇಕು, ಮತ್ತೆ ಹೆಚ್ಚುವರಿಯಾಗಿ ಇನ್ನ ವೈಜ್ಞಾನಿಕವಾಗಿ ಮಾಡ್ತಕ್ಕಂಥದ್ದು ಮತ್ತೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಯಾವ ರೀತಿ ನಾವು ಬಳಕೆ ಮಾಡಬೇಕು ಉದ್ದೇಶದಿಂದ ನಾವು ಪ್ರತಿ ಹಂತದಲ್ಲೂ ಕೂಡ ಸಚಿವರನ್ನು ಕರೆದು ಇವತ್ತು ಪ್ರತಿ ಉದ್ಘಾಟನೆಯನ್ನು ಮಾಡಿಸಿದ್ದೀವಿ. ಇವತ್ತು ನಮ್ಮೆಲ್ಲರ ಸೌಭಾಗ್ಯ. ಮುಂದಿನ ದಿವಸಗಳಲ್ಲಿ ಕೂಡ ಇವತ್ತು ಇನ್ನ ಹೆಚ್ಚುವರಿಯಾಗಿ BMC ಕೊಡ್ತೀವಿ. ಇವತ್ತೇನು ನಮ್ಮಲ್ಲಿರ್ತಕ್ಕಂಥ 42 BMC ಬಿಟ್ರೆ ಇನ್ನ BMC ಜಾಸ್ತಿ ಮಾಡ್ಕೊಡ್ತೀವಿ. ಅಂದ್ರೆ ಶುದ್ಧ ಹಾಲು ಜಾಸ್ತಿ ಆಗ್ಬೇಕು, ವೈಜ್ಞಾನಿಕವಾಗಿ ಬೆಳಿಬೇಕು, ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಉದ್ದೇಶದಿಂದ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ತಮ್ಮೆಲ್ಲರ ಆಶೀರ್ವಾದ ಇದ್ರೆ ಒಕ್ಕೂಟದ ವತಿಯಿಂದ ಇನ್ನ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಸಚಿವರ ಒಂದು ನೇತೃತ್ವದಲ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನ.